ಎಲ್ಲರಿಗೂ ನಮಸ್ಕಾರ. Welcome back to my channel Kanvitha Kitchen. Friends, ಇವತ್ತು ನಾನು ಎಗ್ ಕರಿನ ಯಾವ ರೀತಿ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಎಗ್ ಕರಿ ಟೇಸ್ಟಲ್ಲಾಗಿರ್ಬೋದು, ನೋಡಲಿಕ್ಕಾಗಿರ್ಬೋದು ತುಂಬ ಸಖತ್ತಾಗಿದೆ. ನೀವು ಇದ್ರ ಪ್ರೊಸೀಜರ್ ಅಂದರೆ ಹೇಗೆ ಮಾಡೋದು ಅಂತ ನೋಡ್ತಾ ಹೋದರೆ ನಿಮಗೆ ತುಂಬ ಈಸಿ ಅನಿಸುತ್ತೆ, ಇಷ್ಟೇನಾ ಅಂತ ಅನಿಸುತ್ತೆ. ಸೊ ಆ ರೀತಿ ಈಸಿಯಾಗಿ ನಿಮಗೆ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ಈ ಎಗ್ ಕರಿನ ಇವಾಗ ಮಾಡೋಣ ಬನ್ನಿ ಫ್ರೆಂಡ್ಸ್. ಫಸ್ಟು ಅಗಲವಾದ ಪ್ಯಾನ್ ತಗೊಳ್ಳಿ. ಪ್ಯಾನ್ ಆಗಿರ್ಬೋದು, ನಿಮ್ಮ ಮನೇಲಿ ಬಾಣಲಿ ಇದ್ದರೆ ಬಾಣಲಿ ತಗೊಳ್ಳಿ. ಸೊ ಇಲ್ಲಿ ಅರಿಶಿನ ಪುಡಿ ಒಂದು half table spoon, chilli powder half table spoon ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ. ಇದು ಮೊಟ್ಟೆ ಟೇಸ್ಟ್ನ ಇನ್ನೂ ಹೆಚ್ಚಿಸೋದಕ್ಕೆ ಈ ರೀತಿ ಎಕ್ಸ್ಟ್ರಾ ಫ್ರೈ ಮಾಡ್ಕೊತೀವಿ. ನೀವು ಹಾಗೆ ಕೂಡ ಹಾಕೋಬೋದು. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಕಲರ್ ಚೇಂಜ್ ಆಗೋವರೆಗೆ ನಾನು ಫ್ರೈ ಮಾಡ್ಕೋತೀನಿ ಅಂತ. ನೀವು ಇದೇ ಮೆಥಡ್, ನಾನು ಏನು ಮಾಡ್ತಿದ್ದೀನಿ ಫ್ರೆಂಡ್ಸ್, ಇದೇ ಮೆಥಡಲ್ಲಿ ನೀವು ಮಾಡಿದ್ರೆ ತುಂಬ ಸಖತ್ ರುಚಿ ಬರುತ್ತೆ. ಯಾಕಪ್ಪ ಅಂದರೆ ನಾನು ಹಲವಾರು ರೀತಿ ಕರಿಗಳನ್ನ ಮಾಡಿದ್ದೀನಿ, ಬಟ್ ನನ್ನ ಫೇವ್ರೇಟು, ನನಗಿಷ್ಟವಾಗಿರೋದು ಈ ಒಂದು ಎಗ್ ಕರಿ. ಅದಕ್ಕೋಸ್ಕರ ನೀವು ಇದೇ ಥರ ಮಾಡಿದ್ರೆ ನಿಮಗೂ ಕೂಡ ನನ್ನ ಥರನೇ ಫೇವ್ರೇಟ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಕಲರ್ ಯಾವ ರೀತಿ ಚೇಂಜ್ ಆಗಿದೆ ಅಂತ. ಕ್ಯಾಮ್ರಾ ಜಸ್ಟಿಸ್ ಮಾಡಲ್ಲ ಗೈಸ್, ಅಷ್ಟು ನೋಡಲಿಕ್ಕೂ ಅಷ್ಟು ಸಖತ್ತಾಗಿ ಕಾಣುತ್ತೆ ರಿಯಲ್ಲಾಗಿ. ಸೊ ನೋಡಿ, ಈ ರೀತಿ ಎಗ್ ಕರಿ ಮಾಡಾದಮೇಲೆ, ಅಂದರೆ ಮೊಟ್ಟೆನ ಫ್ರೈ ಮಾಡಾದಮೇಲೆ ನೀವು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಮತ್ತು ಬೇರೆ ಕಡಾಯಿ ಅಥವಾ ಬಾಣಲಿನ ತಗೊಳಕ್ಕೆ ಹೋಗಬೇಡಿ. ಇದೇ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀವು ಒಗ್ಗರಣೆನ ಮಾಡ್ಕೋಬೇಕಾಗುತ್ತೆ. ಮೊದಲನೇದಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಎಣ್ಣೆ ಬಿಸಿ ಆಗೋಕ್ಕೆ ನಾನಿಲ್ಲಿ ಬಿಟ್ಟಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ನೀವೇ ನೋಡಿ ಫ್ರೆಂಡ್ಸ್, ಎಷ್ಟು ಈಸಿ ಆ್ಯಂಡ್ ಟೇಸ್ಟಿ ರೆಸಿಪಿ ಅಂತ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಸೊ ಈಗ ನಾವು ಫಸ್ಟ್ನೇದಾಗಿ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಇಲ್ಲಿ ನಿಮಗೆ ಕಾಣ್ತಿಲ್ಲ ಅನಿಸುತ್ತೆ, ಬಟ್ ನಾನಿಲ್ಲಿ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಬೇಡಪ್ಪ ಎಗ್ಗಿಗೆಲ್ಲ ಏನು ಸಾಸಿವೆ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಸಾಸಿವೆ ಚಟಪಟ ಅಂತ ಸಿಡಿತಾ ಇದೆ. ನೆಕ್ಸ್ಟ್ ನಾವಿಲ್ಲಿ ಸೋಂಪು ಕಾಳನ್ನು ಹಾಕೊಳ್ಳೋಣ ಫ್ರೆಂಡ್ಸ್. ಸೋಂಪು ಕಾಳನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಇನ್ನೂ ಟೇಸ್ಟು ನಿಮಗೆ ಸಿಗುತ್ತೆ. ಅಂದರೆ ಮೊಟ್ಟೆ ಜೊತೆ ಒಂದೊಂದು ಕಾಳು ಸಿಕ್ಕಿದಾಗಲೂ ಕೂಡ ಆ ಟೇಸ್ಟು ಒಂಥರ ಡಿಫ್ರೆಂಟ್ ಆ್ಯಂಡು ಸಖತ್ತಾಗಿರುತ್ತೆ. ಈಗ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಜಾಸ್ತಿ ಬೆಂದ್ಕೊಳ್ಳೋ ಥರ ಫ್ರೈ ಮಾಡ್ಕೊಬೇಡಿ ಫ್ರೆಂಡ್ಸ್, ಒಂದು ಟ್ರಾನ್ಸ್ಪರೆಂಟ್ ಕಲರ್ ಬಂದರೆ ಸಾಕು. ನೋಡ್ತಾ ಇರ್ಬೋದು ಈರುಳ್ಳಿ ಯಾವ ರೀತಿ ಬೇಯ್ತಿದೆ ಅಂತ.
ಈ ರೀತಿ ಬೇಯುವಾಗ ನೀವಿಲ್ಲಿ ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡಿ. ಯಾಕಪ್ಪ ಅಂದರೆ ನಾವು ಮೊದಲೇ ಅರಿಶಿನ ಪುಡಿನ ಆ್ಯಡ್ ಮಾಡ್ಕೊಂಡು ಮೊಟ್ಟೆನ ಬೇಯಿಸ್ಕೊಂಡಿರ್ತೀವಲ್ಲ, ಮೊಟ್ಟೆನ ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ಸ್ವಲ್ಪನೇ ಆ್ಯಡ್ ಮಾಡಿ. ನೆಕ್ಸ್ಟ್ ಇಲ್ಲಿ ಚಿಲ್ಲಿ ಪೌಡರ್ನ ಹಾಕ್ತಿದ್ದೀನಿ. ಚಿಲ್ಲಿ ಪೌಡರ್ ಇಲ್ಲಿ 1 ಸ್ಪೂನ್ ಹಾಕಿದ್ದೀನಿ, ನೋಡಿದ್ದೀರಾ ನೀವೇ. ನೆಕ್ಸ್ಟ್ ನಾನಿಲ್ಲಿ ಧನಿಯಾ ಪೌಡರ್ನ 1 ಸ್ಪೂನ್ ಹಾಕ್ಕೊತಿದ್ದೀವಿ. ಇದು ಡ್ರೈ ಮಸಾಲೆಗಳಿಂದ ಮಾಡೋದಾಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮತ್ತು ಮನೇಲೇ ಯಾವ ಮಸಾಲೆ ಇರುತ್ತೆ ಅದನ್ನು ಮಾತ್ರ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಕ್ಸ್ಟ್ರಾ ಮಸಾಲೆ ಬೇಡ ಫ್ರೆಂಡ್ಸ್. ಈಗ ನಾನು ಕುಟ್ಟಿಟ್ಕೊಂಡಿರ್ತಕ್ಕಂಥ ಜೀರಿಗೆನ ಹಾಕ್ಕೊತಿದ್ದೀನಿ. ಜೀರಿಗೆನ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಜೀರಿಗೆ ಪೌಡರ್ ಇದ್ದರೆ ತುಂಬ ಒಳ್ಳೆಯದು, ಜೀರಿಗೆ ಪೌಡ್ರನ್ನ ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಬೆಳ್ಳುಳ್ಳಿ ಹಸಿ ಶುಂಠಿ ಪೇಸ್ಟು ಒಂದೇ ಸ್ಪೂನ್ ಸಾಕು ಫ್ರೆಂಡ್ಸ್, 1 ಸ್ಪೂನ್ ಹಾಕ್ಕೊಳ್ಳಿ. ಇಲ್ಲಿ ನಾನು 4 ಜನಕ್ಕೆ ಮಾಡ್ತಾಯಿದ್ದೀನಿ ಎಗ್ ಕರಿ. ಸೊ 8 ಮೊಟ್ಟೆನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆದಮೇಲೆ ನಾವಿಲ್ಲಿ ಹಸಿರು ಮೆಣ್ಸಿಕಾಯಿನ ಹಾಕ್ಕೊಳ್ಳೋಣ. ಹಸಿರು ಮೆಣ್ಸಿಕಾಯಿನ ಈ ಸ್ಟೇಜಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಒಗ್ಗರಣೆಗೆ ಫಸ್ಟೇ ಹಾಕ್ಕೊಬಿಟ್ರೆ ನಿಮಗೆ ತುಂಬ ಬೆಂದ್ಕೊಳ್ಳುತ್ತೆ, ಅಷ್ಟು ಟೇಸ್ಟ್ ಕೊಡಲ್ಲ. ಈ ರೀತಿ ಹಾಕ್ಕೊಂಡಾಗ ನೀವೇನು ಮಾಡ್ಬೋದು, ಚಪಾತಿ ಜೊತೆ ಹಸಿರು ಮೆಣ್ಸಿಕಾಯಿನ ಸೇರಿಸ್ಕೊಂಡು ನೆಂಚ್ಕೊಂಡು ತಿನ್ಬೋದು. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ಇಲ್ಲಿ ಈರುಳ್ಳಿಗೆ ಉಪ್ಪು ಹಿಡಿಬೇಕು. ನಾವು ತಿನ್ನೋ ಪ್ರತಿಯೊಂದು ಐಟಮಲ್ಲೂ ಉಪ್ಪಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಚೆನ್ನಾಗಿ ರುಬ್ಕೊಂಡಿರೋಂಥ 2 ಟೊಮೊಟೊ ಪ್ಯೂರಿನ ಹಾಕ್ಕೊತಿದ್ದೀನಿ. ಈ ಟೊಮೊಟೊ ಪ್ಯೂರಿನ ಮೊದಲೇ ಏನು ಹಾಕ್ಕೊಂಬೇಡಿ, ಈ ರೀತಿ ಮಸಾಲೆ ಎಲ್ಲ ಹಾಕಾದ್ಮೇಲೆ ಹಾಕ್ಕೊಳ್ಳಿ. ಆವಾಗ ಮಸಾಲೆ ಸಿಹಿಯಲ್ಲ. ಹಾಗಾಗಿ ನೋಡಿ, ಈ ಹಂತದಲ್ಲಿರುವಾಗ ಸ್ವಲ್ಪ ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ಮೊಟ್ಟೆ ಹಾಕಾದ್ಮೇಲೆ ಬೆಂದ್ಕೊಂಡು ಮತ್ತೆ ಪುನಃ ಪುನಃ ಗಟ್ಟಿಯಾಗುತ್ತೆ. ನೀವು ಪುನಃ ಪುನಃ ನೀರು ಹಾಕೋದು ತಪ್ಪುತ್ತೆ ಫಸ್ಟೇ ಜಾಸ್ತಿ ಹಾಕ್ಕೊಂಬಿಟ್ರೆ. ಇದಕ್ಕೆ ಯಾವುದೇ ರೀತಿ ತೆಂಗಿನಕಾಯಿ ಆಗಲಿ ಹಾಲಾಗಲಿ ನಾವು ಯೂಸ್ ಮಾಡ್ತಿಲ್ಲ. ಇದರಿಂದ ಬೇರೆ ಟೇಸ್ಟೇ ಕೊಡುತ್ತೆ. ನೀವು ತೆಂಗಿನ ಹಾಲು ಅಥವಾ ಕಾಯಿ ತುರಿ ಈ ರೀತಿ ಹಾಕ್ಬಿಟ್ರೆ ನಿಮಗೆ ಸಾಂಬಾರು ಟೇಸ್ಟ್ ಕೊಟ್ಬಿಡುತ್ತೆ. ಹಾಗಾಗಿ ಇದಕ್ಕೆ ಅದು ಏನೂ ಆ್ಯಡ್ ಮಾಡೋಂಗಿಲ್ಲ. ನೋಡ್ತಾ ಇರ್ಬೋದು, ನೀರು ಹಾಕ್ಕೊಂಡು ನಾನು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಈಗ ಏನು ಫ್ರೈ ಮಾಡಿಟ್ಟಿರ್ತೀವೋ ಆ ಮೊಟ್ಟೆನ ಹಾಕ್ಕೊಳ್ಳೋಣ. ಮೊಟ್ಟೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೆಕ್ಸ್ಟು ಕಸೂರಿ ಮೇಥಿ. ಕಸೂರಿ ಮೇಥಿ 1 ಟೇಬಲ್ ಸ್ಪೂನಷ್ಟು ನೀವು ಹಾಕ್ಕೊಂಡ್ರೆ ಸಾಕು. ಹಾಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ಯಾವ ರೀತಿ ಕುದೀತಾ ಇದೆ, ಯಾವ ರೀತಿ ಮೊಟ್ಟೆ ಕಾಣ್ತಾ ಇದೆ ಅಂತ. ನೋಡಿ, ಈ ಹಂತದಲ್ಲಿ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ಳೋಣ.
ಸಖತ್ ಟೇಸ್ಟಿಯಾಗಿರ್ತಕ್ಕಂಥ ಎಗ್ ಕರಿ ರೆಡಿಯಾಗಿದೆ ಫ್ರೆಂಡ್ಸ್. ಇದು ಕೊನೆಯ ಹಂತ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಳ್ಳೋದು. ಚೆನ್ನಾಗಿ ಉದುರಿಸ್ಕೊಂಬಿಟ್ಟು ಒಂದೊಂದು ಸಲ ಒಳ್ಳೆ ಮಿಕ್ಸ್ ಕೊಡೋಣ. ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ, ತುಂಬ ಚೆನ್ನಾಗಿ ಕಾಣ್ತಿದೆ ಅಲ್ವಾ ಫ್ರೆಂಡ್ಸ್.